ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಏನಪ್ಪಾ ಲೀಡರ್ ಬಟ್ CC Patil.
ಗೌರವ ರಕ್ಷೆ ವಂದನಾ ಶಸ್ತ್ರ. ಗೌರವ ರಕ್ಷೆ ಪೂಜಾ ಶಸ್ತ್ರ. ಗೌರವ ರಕ್ಷೆ. ಗೌರವ ರಕ್ಷೆ ಪೂಜಾ ಶಸ್ತ್ರ. ಗೌರವ ರಕ್ಷೆ.
ಲಕ್ಕುಂಡಿ ಗ್ರಾಮಕ್ಕೆ ಆಗಮಿಸಿದಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದೀಗ ಗ್ರಾಮ ಪಂಚಾಯಿತಿ ವತಿಯಿಂದ ಗೌರವಾರ್ಪಣೆ ನಡೆಸಿಕೊಡ ಪುಷ್ಪಾರ್ಚನೆಯನ್ನ ನೆರವೇರಿಸುವುದರ ಮೂಲಕ ಗಣಪತಿಗೆ ಅರ್ಚನೆಯನ್ನ ಮಾಡೋ
ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ.
ಮತಕ್ಷೇತ್ರದ ಸನ್ಮಾನ್ಯ ಶಾಸಕರಾದ ಸಿಸಿ ಪಾಟೀಲ್, ಖನಿಜ ಅಭಿವೃದ್ಧಿ ನಿಗಮದ ಸನ್ಮಾನ್ಯ ಅಧ್ಯಕ್ಷರಾದ GS Patil ಹಾಗೂ ಎಲ್ಲ ಗಣ್ಯಾತಿ ಗಣ್ಯರು, ವಿಧಾನ ಪರಿಷತ್ ಸದಸ್ಯರಾದ ಜನಪ್ರತಿನಿಧಿಗಳು ಪಾಲ್ಗೊಳ್ತಾ ಇರೋದು ನಮಗೆಲ್ಲ ಬಹಳ ಸಂತಸದ ಸಂಗತಿ.
ಓಂ ಭದ್ರಂ ಕರ್ಣೇ ವಿಶ್ರೋಣ್ಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಶ್ರೀರಂಗೇ ಯದಾಯು ದೀರ್ಘಮಾಯುಃ.
ಸರ್ಕಾರಿ ಮುಖ್ಯ ಸಲೀಂ ಅಹಮದ್
ಓಂ ತನ್ನೋ ರುದ್ರ ಪ್ರಚೋದಯಾತ್. ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ಬ್ರಹ್ಮಣೋಧಿಪತಿರ್ಬ್ರಹ್ಮ ಶಿವೋ ಅಸ್ತು ಸದಾ ಶಿವೋಂ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್. ಓಂ ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣಾಂ ರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ ತಾಮಾವಹ ಜಾತವೇದೋ ಲಕ್ಷ್ಮೀ ಮನಪಗಾಮಿನಿ ಹಸ್ತಿನಾಥ ಪ್ರಬೋಧಿನಿ ಶ್ರಿಯಂ ದೇವಿಮುಪಪಾಯ ಶ್ರೀಮಾದೇವಿ.
Sir, side sir.
ಉತ್ಖನನವನ್ನ ನೆರವೇರಿಸಲಿಕ್ಕೆ
ತನ್ನೋ ರುದ್ರ ಪ್ರಚೋದಯಾತ್ ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮ ಶಿವಮೇ ಅಸ್ತು ಸದಾ ಶಿವೋ.
ಇಲ್ಲ ಸರ್, ಹೋಗಿ ಅದು ಕಾಣು ಸರ್. ಸರ್.
ಒಂದು ನಿಮಿಷ. ತತ್ವ ಪ್ರಚೋದಯಾತ್ ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮ ಶಿವೋ.
ಜೈನ ವೈಷ್ಣವ ಶೈವ ಪರಂಪರೆಯ ಹಿರಿಯ ನಾಡು. ಈ ನಾಡನ್ನ ವಿಶ್ವ ಪಾರಂಪರಿಕ ತಾಣ ಮಾಡಬೇಕು ಅಂತ ವಿಶೇಷ ಆಶಯ ಮತ್ತು ಪ್ರಯತ್ನ ನಮ್ಮ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಈ ಒಂದು ಬಹಳ ಐತಿಹಾಸಿಕ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ಬಹಳ ಸಂತೋಷದ ಸಂಗತಿ. ಶ್ರೀ ಸಲೀಂ ಅಹಮದ್ ಜಿ, ಶ್ರೀ ರೆಹಮಾನ್ ಲಕ್ಕುಂಡಿಯಲ್ಲಿ ಮಹತ್ವದ ಐತಿಹಾಸಿಕ ಕಾರ್ಯಕ್ರಮಗಳಿಗೆ ಇದೀಗ ಸಿದ್ದರಾಮಯ್ಯ ಜಿ ಅವರು ನೆರವೇರಿಸಿಕೊಡ್ತಾ ಇದ್ದಾರೆ. ಶ್ರೀಗೆ ವಿಭೂತಿಗೆ ಧರ್ಮಕ್ಕಾಗ ಸೆರೆಯಂಲಾಗಿಪ್ಪುದು ಧರೆಗೆ ಲಕ್ಕುಂಡಿ ಗ್ರಾಮ ಎಂಬುದನ್ನ 1121ರ ಶಾಸನ ಲಕ್ಕುಂಡಿಯ ಮಹತ್ವವನ್ನ ವರ್ಣಿಸ್ತಾ ಇದೆ. ಸಂಪತ್ತಿನಲ್ಲಿ ವೈಭವದಲ್ಲಿ ಧರ್ಮದ ಆಗರವೆಂದು ಲಕ್ಕುಂಡಿ ಗ್ರಾಮವು ಇಂದ್ರನ ರಾಜಧಾನಿಯಾದ ಅಮರಾವತಿ ಭೋಗಾವತಿ.
ಚಾಲುಕ್ಯ ಕಾಲದಲ್ಲಿ ಬಹಳ ಅಭಿವೃದ್ಧಿ ಹೊಂದಿ ಸಂಪೂರ್ಣವಾದ ದ್ವಾರ, ಸಪ್ತದ್ವಾರ
ಆಯ್ತು ಸರ್, ಆಯ್ತು. ಟಚ್ ಮಾಡಿಲ್ಲ ಸರ್, ಸರ್ ಟಚ್ ಮಾಡಿಲ್ಲ ಸರ್.
ಇದಾದ ನಂತರ ಮತ್ತೆ ಆ ಮಹಾದ್ವಾರದಲ್ಲಿ
ಆಯ್ತು ಆಯ್ತು ಆಯ್ತು, ಎರಡೆರಡು ಸೆಕೆಂಡ್.
ಇಲ್ಲಿ ಕುಳಿತ ರಾಜಗಾಂಭೀರ್ಯದಲ್ಲಿ ಕುಳಿತ ಶಿವ ಪಾರ್ವತಿಯನ್ನು ನಗುತ್ತಾ ಆಲಿಂಗಿಸ್ತಾನೆ. ಆಲಿಂಗನ ಮೂರ್ತಿ ಉಮಾಮಹೇಶ್ವರ ಅಂತ. ಇದು ಚಾಲುಕ್ಯರ ಪ್ರಸ್ತರದಲ್ಲಿ ಒಂದು ಕಲ್ಲಿನ ಭಾಗವನ್ನ ನಾವು ಪಂಜರ ಅಂತ ಕರಿತೀವಿ.
ಸರ್ ಕಲ್ ಕಾಣ್ತಿಲ್ಲ, ಸ್ವಲ್ಪ ಸೈಡ್ ಬನ್ನಿ ಸರ್.
ಇಲ್ಲಿ ಪಂಜರಗಳ ಸಾಲೆ ನಿಮಗೆ ಕಂಡು ಬರುತ್ತೆ. ಆ ಪಂಜರ ರೂಪದಲ್ಲಿ ಇಲ್ಲಿ ಕಲಶ ಕೂರುತ್ತೆ ಸರ್. ಅಂದ್ರೆ ಈ ಕಲಶಗಳನ್ನು ಎಣಿಸ್ತಾ ಹೋದರೆ ಗರ್ಭಗೃಹದ ಶಿಖರದ ಮೇಲೆ ಎಷ್ಟು ಕಲಶಗಳಿದೆಯೋ ಅಷ್ಟು ತ್ರಿಸ್ತರ, ಸ್ತ್ರೀ ಸ್ತರ, ನಾಲ್ಕು ತ್ರಿಸ್ತರ.
ಹೇಳಿ ಸ್ವಲ್ಪ ಹೇಳಿ ಪ್ಲೀಸ್, ದಯ ಆ ಕಡೆ.
ಕೈ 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 ಬಿಡಿ ಮೇಡಮ್ ನಿಮಿಷ.
ಓಯ್ ಮಂಜು.
ಅಣ್ಣ ಅಣ್ಣ.
ಹಾಂ ರೀ, ಹಾಂ ರೀ.
ಅವ್ರು ಯಾರೋ ಒಂದು ಬಂದು ನಿಂತ್ಕೊಂಡ ಅಲ್ಲಿ.
ಪ್ರೆಸ್ ಮೀಟ್ ಹೋಗ್ಬಿಡ್ರಣ.
ಎಲ್ಲಿ ಅಣ್ಣ ಪ್ರೆಸ್ ಮೀಟು?
ಸ್ವಲ್ಪ ಮುಂದಕ್ಕೆ ನಿಂತ್ಕೊಡ್ರಿ.
ಹಾಂ ರೀ. ನಾನು ನೆಕ್ಸ್ಟ್ ಸ್ಟೇಜ್ ಫಂಕ್ಷನ್.
3D ಚಾಲನೆ ಕೊಟ್ಟು ನೆಕ್ಸ್ಟ್ ಇವರು.
ಸರ್ ಸ್ವಲ್ಪ ಹಂಗೆ ಪಕ್ಕ ಬನ್ನಿ ಸರ್.
ಅವಶೇಷಗಳ ಡಿಜಿಟಲ್ ದಾಖಲೀಕರಣ ಕಾರ್ಯಕ್ಕೆ ಇಲ್ಲಿ ಚಾಲನೆ ದೊರೀತಾ ಇದೆ.
ಕೇಳ್ಬೇಡ ಜೀವನ್, ಕೇಳ್ಬೇಡ ಕಣ ಸರ್.
ಕರ್ನಾಟಕ ಸರ್ಕಾರದ ಪುರಾತತ್ವ ಇಲಾಖೆಯ ಬೆಂಬಲದೊಂದಿಗೆ ಕರ್ನಾಟಕ ರಾಜ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ
ಬ್ರದರ್ ಸ್ವಲ್ಪ ಸೈಡ್ ಹಿಂದೆ ನೀವು ಹೇಳ್ಕೊಡ್ತಾ ಇರೋರು ಸಾಹೇಬ್ರಿಗೆ ಅಡ್ಡ ಆಗ್ತಿದ್ದೀರಿ. ಬ್ರದರ್ ನೀವು ಹಿಂದೆ ಕಡೆ ಹೋಗ್ಬೇಕು, ಸಿಎಂ ಗಡ್ಡ ಬರಬೇಡಿ.
ಈಚೆ ಕಡೆ ಆಗ್ತಾ ಇಲ್ಲ, ಒಂದೇ ಕಡೆ ಆಗುತ್ತೆ ನೋಡಿ,
ಹಿಂದೆ ಇದೆ ನೋಡ್ರಿ.
ಒಂದೇ ಕಡೆ ಆಗ್ತಾ ಇದೆ, ಒಂದೇ ಕಡೆನಾ
ಸರ್ ಇದು 3D laser scanning ಅಂತ ಹೇಳಿ ಸರ್, ಎಲ್ಲ ಮಾನ್ಯುಮೆಂಟ್ಗಳನ್ನು ಮುಖಾಂತರ ನಾವು ಇದನ್ನ ಮತ್ತೆ ಪುನರ್ ನಿರ್ಮಾಣ ಮಾಡೋಕೆ ಅವಕಾಶ ಇದೆ. ಇದು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಮತ್ತು ಕರ್ನಾಟಕ ಸೈನ್ಸ್ ಅಂಡ್ ಟೆಕ್ನಾಲಜಿ ಇದು ಸಹಯೋಗದೊಂದಿಗೆ ಇದನ್ನ ಸ್ಕ್ಯಾನಿಂಗ್ ಮಾಡ್ತಾ ಇದ್ದೀವಿ ಸರ್.
ಸರ್?
ಈಗಾಗಲೇ 530 ಸ್ಮಾರಕಗಳನ್ನ ನಾವು
3D print ಹಾಕ್ತಾರೆ. ಅದು 2 ದಿವಸದೊಳಗೆ ಒರಿಜಿನಲ್ ಲೈಕ್ this.
ಓ ತರೀಕೆ.
ಇದು ಫೈಬರ್ ಮಟೀರಿಯಲ್. ಇದು ಹೆಂಗಿದೆ ಹಿಂಗೇನೆ ಬರುತ್ತೆ ಸರ್. ನಿಮ್ಮ ಚಾಮುಂಡೇಶ್ವರಿ ನಂದಿದು 3D ಮಾಡಿ ಅದನ್ನು.
ಮುಖ್ಯಮಂತ್ರಿಗಳಿಗೆ ಒಪ್ಪಿಸ್ತಾ ಇದ್ದಾರೆ.
ಒಪ್ಪಿಗೆ ಪತ್ರ ಸರ್ ನಾಳೆ ಇನ್ನಿಬ್ಬರು ಬರ್ರಿ.
ಅದೇ ರೀತಿ ಪ್ರೇಮನಗೌಡ ಗೌಡರ್ ಇವರು ಸಹಿತ ತಮ್ಮ ಜಮೀನಿನ ಒಪ್ಪಿಗೆ ಪತ್ರವನ್ನು ಇದೀಗ ಈ ಪತ್ರಿಕಾಗೋಷ್ಠಿ ನಡೀತಾ ಇರುವಂತಹ ಜಾಗೆ ಬಯಲು ವಸ್ತು ಸಂಗ್ರಹಾಲಯ ನಿರ್ಮಾಣಕ್ಕೆ ಇಲ್ಲಿ ನೀಡ್ತಾ ಇದ್ದಾರೆ.
ಬೇರೆ
ಜೊತೆಗೆ ಇದೀಗ ಉತ್ಖನನ ಜಾಗೆಯ ಮಾಲೀಕ ಜನತಾ ವಿದ್ಯಾವರ್ಧಕ ಸಂಸ್ಥೆ ಲಕ್ಕುಂಡಿ ಇವರು ತಮ್ಮ ಒಪ್ಪಿಗೆ ಪತ್ರವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಪ್ಪಿಸುತ್ತಿರುವರು.
MP election ಮಾಡ್ದವ ಅವಾಗ್ನಿಂದ ಈಗಲೂ ನಮ್ಮ ವಿರುದ್ಧ ಅದಾನವ.
ತೋಪಿನ ವಿಜಯ ನಾವು ಕೂಡಿ ಇರ್ತಿದ್ವಲ್ಲ ಸರ್.
ಈ ಉತ್ಖನನಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಅತ್ಯಂತ ಸಂತೋಷದಿಂದ ಚಾಲನೆ ಕೊಟ್ಟಿದ್ದೀವಿ. ನನಗೆ ಸಮಯದ ಅಭಾವದ ಇರೋದ್ರಿಂದ ಮತ್ತೆ ನಾನು ಹೆಲಿಕಾಪ್ಟರ್ಲಿ ಹೋಗ್ಬೇಕು, ಹುಬ್ಬಳ್ಳಿಗೆ ಹೋಗ್ಬೇಕು, ಹುಬ್ಬಳ್ಳಿಯಿಂದ ಮತ್ತೆ ಬೆಂಗಳೂರಿಗೆ ಹೋಗ್ಬೇಕು. ಆ ಕಾರಣದಿಂದ ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ. ಇವತ್ತು ಎಚ್.ಕೆ. ಪಾಟೀಲರು, ಸಿ.ಸಿ. ಪಾಟೀಲರು, ಆಮೇಲೆ ಗದ್ದಿಗೌಡ, ನಾನು ಈ ಕ್ಷೇತ್ರದಿಂದ 91ರಲ್ಲಿ ಲೋಕಸಭೆ ನಿಂತಿದ್ದೆ. ಲಕ್ಕುಂಡಿ ಯಾಕೆ ಸೇರ್ತಿತ್ತು, ಈಗ ಗದ್ದಿಗೌಡನ ಸೇರ್ತದೆ ಬಾಗಲಕೋಟೆ.
ಈಗ ಬಾಗಲಕೋಟೆ ಕ್ಷೇತ್ರಕ್ಕೆ
ಆಗ ಕೊಪ್ಪಳ ಲೋಕಸಭಾ ಕ್ಷೇತ್ರಕ್ಕೆ ಸೇರ್ತಾ ಇತ್ತು. ನಾನು ಕೊಪ್ಪಳದಿಂದ 91ನೇ ಇಸ್ವಿನಲ್ಲಿ ಸ್ಪರ್ಧೆ ಮಾಡಿದ್ದೆ. ಅಫ್ಕೋರ್ಸ್ ಸೋತ್ಬಿಟ್ಟೆ ಅಂತ ಇಟ್ಕೋಣ. ನಾನು ಸೋತದು ರಾಜೀವ್ ಗಾಂಧಿಯವರು ಹತ್ಯೆ ಆಯಿತು. ಆಗ 10,000ದಲ್ಲಿ ಸೋತ್ಬಿಟ್ಟೆ ನಾನು. 10,000 ಓಟ್ನಲ್ಲಿ ಸೋತೆ. ಬಹುಶಃ ಲಕ್ಕುಂಡಿಯವರೆಲ್ಲ ನನಗೆ ಓಟ್ ಹಾಕಿದ್ರು ಅಂತ ಅನಿಸುತ್ತೆ, ಮರ್ತ್ಬಿಟ್ಟಿದ್ದೀನಿ ನಾನು. ಲಕ್ಕುಂಡಿಯವರೆಲ್ಲ ಈಗಲೂ ಲಕ್ಕುಂಡಿ ಜನ
ಅರ್ಧ ನಮಗೆ ಹಾಕಿದ್ರು, ಅರ್ಧ ನಿಮಗೆ ಹಾಕಿದ್ರು.
ಇರ್ಬೋದು. ಇಲ್ಲಿ ಹೋಗಿದ್ರೆ ನನಗೆ ಮೆಜಾರಿಟಿ ಆಗ್ತಾ ಇದ್ರು. ರಾಜೀವ್ ಗಾಂಧಿ ಅವರು ಹತ್ಯೆ ಆದ ದಿನ ನೀವು ಗೆದ್ದದು ಎಚ್.ಕೆ. ಪಾಟೀಲ್ರೆ. ಅಲ್ಲದೇವ್ರೆ ನಾನೇ ಗೆಲ್ತಿದ್ದೆ. ಲಕ್ಕುಂಡಿ ಜನ ಭಾಳ ಒಳ್ಳೆ ಜನ.
ನಾನು ಮೈಸೂರಿಂದ ಬಂದು ಇಲ್ಲಿ ಸ್ಪರ್ಧೆ ಮಾಡಿದ್ರು ಕೂಡ ನನ್ನನ್ನು ಸ್ವೀಕಾರ ಮಾಡ್ಕೊಂಡು ಆಶೀರ್ವಾದ ಮಾಡಿದ್ದೀರಿ. ಅದಕ್ಕಾಗಿ ಲಕ್ಕುಂಡಿಯ ಎಲ್ಲ ಜನರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಬಯಲು ವಸ್ತು ಸಂಗ್ರಹಾಲಯ ಮಾಡೋದಕ್ಕೆ, ಬಯಲು ವಸ್ತು ಸಂಗ್ರಹಾಲಯ ಮ್ಯೂಸಿಯಂ, ಓಪನ್ ಮ್ಯೂಸಿಯಂ ಮಾಡೋದಕ್ಕೆ government will make all support. ನೀವು ಬಜೆಟ್ ಇದ್ರೊಳಗೂ ಅನೌನ್ಸು ಮಾಡಿದ್ರಿ.
ಈಗ ಮ್ಯೂಸಿಯಂ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಯಾವುದು
ಈ ಮ್ಯೂಸಿಯಂಗೆ ನಿಮ್ಮದು ವಿಶೇಷ ಅನುದಾನ ಇರಬೇಕು ಅಂತ ಊರವ್ರದ್ದು ಮನವಿ ಸರ್.
ಮ್ಯೂಸಿಯಂ ಮಾಡಬೇಕು ಅಂತ ಹೇಳಿದರೆ ಮ್ಯೂಸಿಯಂ ಮಾಡಿಕೊಡೋಣ, ಅದಕ್ಕೆ ಬೇಕಾದಂಥ ಅನುದಾನನೂ ಕೊಡೋಣ.
ಉತ್ಖನನ ನಿಲ್ಲಲ್ದಂಗೆ ನಿಮ್ಮ ಆಶೀರ್ವಾದ ಸತತ ಇರಲಿ.
ಯಾವಾಗಲೂ ಕೂಡ ನಿಮ್ಮ ಆಶೀರ್ವಾದ ಬಯಸಿ ನಾನು ಕೂಡ ನಿಮ್ಮ ಜೊತೆ ಇರ್ತೇನೆ. ಆಗ್ಬೋದಾ?
ಸರ್, ಉತ್ಖನನ ಈಗ ನಮ್ಮ ರಾಜ್ಯದಲ್ಲಿ ಇದು ಒಂದು ಕಡೆ ನಡೆದಿದೆ. ಇದನ್ನು ದೊಡ್ಡ ಪ್ರಮಾಣದೊಳಗೆ ಮಾಡೋದು.
ಈಗ ಏನು ಲಕ್ಕುಂಡಿನಲ್ಲಿ ನಡೆದಿದೆ ಅದೇ ರೀತಿ ಇಡೀ ರಾಜ್ಯದಲ್ಲಿ ಈ ಕೆಲಸವನ್ನು ಮಾಡ್ತಕ್ಕಂಥದ್ದನ್ನು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ನಿಂದ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ. Because ನಮ್ಮ ಹಿಂದಿನ ಈ ಸಂಪತ್ತನ್ನು, ಸಾಂಸ್ಕೃತಿಕ ಸಂಪತ್ತನ್ನು ಉಳಿಸ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಇದನ್ನು ನಮ್ಮ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಮನೆಗಳನ್ನು ಕೊಡೋದಕ್ಕೆ ಯಾರು ಮುಂದೆ ಬಂದಿದ್ದಾರೆ, ಈ ಪ್ರಾಚ್ಯಾವಶೇಷಗಳನ್ನು ಯಾರು ಕೊಡೋದಕ್ಕೆ ಮುಂದೆ ಬಂದಿದ್ದಾರೆ, ಅವ್ರಿಗೊಂದು ತಮ್ಮ ಪ್ರಶಂಸೆಯ ಮಾತು ಹಾಗೂ ಕೃತಜ್ಞತೆ.
ಏನು ಮಾಡಬೇಕು?
ಏನಿಲ್ಲ ಸರ್, ನಿಮ್ಮ ಸರ್ಕಾರದಿಂದ ಧನ್ಯವಾದಗಳು ಸರ್.
<laughs> ಯಾರು
ಅದನ್ನ ಹೇಳ್ತಾರೆ ಸರ್ಕಾರದಿಂದ ಧನ್ಯವಾದ ಅಂದ್ರೆ ಹೇಳ್ತಾರೆ ಅಂತ.
ಯಾರು ಮನೆಗಳನ್ನು ಕೊಡಲಿಕ್ಕೆ ಮುಂದೆ ಬಂದಿದ್ದಾರೆ ಅವರೆಲ್ಲರಿಗೂ ಕೂಡ ಸರ್ಕಾರದ ವತಿಯಿಂದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ಫ್ಯಾಕ್ಟ್ ಇವರು ಲಕ್ಕುಂಡಿ ಬಗ್ಗೆ ಒಂದು ಪುಸ್ತಕ ಕೊಟ್ಟಿದ್ದರು ನನಗೆ ಎಚ್ ಕೆ ಪಾಟೀಲ್ರು. ನಾನು ಅದನ್ನು ನೋಡ್ಕೊಳ್ಳಿಕ್ಕೆ ಆಗಲಿಲ್ಲ. ಇಲ್ಲಿ ನೋಡಿದ ಮೇಲೆ ಗೊತ್ತಾದ್ದು. ಇನ್ನು ಇದಾದ ಮೇಲೆ ಪಾಟೀಲ್ರೆ ಡೆಫಿನೆಟಾಗಿ ಆ ಪುಸ್ತಕನ ಓದ್ತೀನಿ ನಾನು.
ಕಾನೂನು ರೀತಿಯ ಕ್ರಮ ತಗೋತೀವಿ, ಗೊತ್ತಾಯ್ತಾ? ಯಾರನ್ನು ದ್ವೇಷದಿಂದ ರಾಜಕಾರಣ ಮಾಡ್ತಕ್ಕಂಥದ್ದಲ್ಲಿ ಅದನ್ನ ಮಾಡೋದಿಲ್ಲ. ಯಾವುದೇ ಧರ್ಮದವ್ರ ಮೇಲೆ ಅಥವಾ ಯಾವುದೇ ಜಾತಿ ಮೇಲೆ ಕ್ರಮ ತಗೊಳ್ಳಲ್ಲ. ನಮ್ಮ ಜೊತೆಯಲ್ಲಿ ಮೊದಲನೇ ಕ್ವಾಲಿಫೈಯರ್ ಮ್ಯಾಚ್ ಆಡಿದಾಗ 101ಕ್ಕೆ ಔಟ್ ಆಗ್ಬಿಟ್ರು. ಮುಂಬೈನವರು ಸ್ಟ್ರಾಂಗ್ ಟೀಮು, ಒಳ್ಳೆ ಬೌಲರ್ಸ್ಗಳಿದ್ದಾರೆ, ಒಳ್ಳೆ ಬ್ಯಾಟ್ಸ್ಮನ್ಗಳಿದ್ದಾರೆ. ಆ ಟೀಮ್ ಮೇಲೆ ಗೆದ್ದುಬಿಟ್ರು. ಈಗ ಎರಡನೇ ಕ್ವಾಲಿಫೈಯರ್ ಮ್ಯಾಚ್ನಲ್ಲಿ ಈಗ ಫೈನಲ್ ಬಂದಿದ್ದಾರೆ. ನಾನು ಸಾಮಾನ್ಯವಾಗಿ ಇದು RCB Bengaluru ತಂಡ ಆದ್ರಿಂದ ನಿಮಗೂ ಏನಂತ ಅನಿಸುತ್ತೆ, ಬೆಂಗಳೂರು ಗೆಲ್ಲಬೇಕು ಅಂತ ಅನಿಸುತ್ತಲ್ವ? ಇದು ನಾಲ್ಕನೇ ಸಾರಿ ಫೈನಲ್ ಬಂದಿದೆ, ಗೆಲ್ಲಿ ಅಂತೇಳಿ ನಾನು ಹೇಳ್ತೀನಿ. ಒಂದು ವೇಳೆ ಪಂಜಾಬ್ ಗೆದ್ದರೂ ಕೂಡ ಅವ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ.